AKASHVANI ಮಡಿಕೇರಿ. ಈಗ ಕೇಳಿ ಮಹಿಳೆಯರಲ್ಲಿ ಕಂಡುಬರುವ ಸ್ತನ ಮತ್ತು ಗರ್ಭಕೋಶದ ಕ್ಯಾನ್ಸರ್ ಕುರಿತು ಸಂದರ್ಶನ.
ನಮಸ್ಕಾರ ಡಾಕ್ಟರ್ ಲಕ್ಷ್ಮಯ್ಯ ಅವರೇ.
ನಮಸ್ಕಾರ.
ಇವತ್ತು ನಮ್ಮ ಮಹಿಳೆಯರಿಗೆ ತಾವು ಈ ಸ್ತನದ ಕ್ಯಾನ್ಸರು ಮತ್ತು ಗರ್ಭಕೋಶಕ್ಕೆ ಬರುವಂಥ ಕ್ಯಾನ್ಸರ್ಗಳ ಒಂದು ಚಿಕಿತ್ಸೆ ಬಗ್ಗೆ, ಅದನ್ನು ಹೇಗೆ ನಾವು ಪತ್ತೆ ಹಚ್ಚಬಹುದು, ಈ ಎಲ್ಲ ವಿಚಾರಗಳ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ಬೇಕು. ಪ್ರಾರಂಭದಲ್ಲಿ ಸರಳವಾಗಿ ಕ್ಯಾನ್ಸರ್ ಅಂದರೆ ಏನು ಅಂತ ಸ್ವಲ್ಪ ಹೇಳ್ತೀರಾ?
ಕ್ಯಾನ್ಸರ್ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿರೋವಂಥ ಯಾವುದೇ ಒಂದು ಅಂಗಾಂಗದಲ್ಲಿ ಒಂದು ಯದ್ವಾತದ್ವ ಬೆಳೆಯುವಂಥ ಕ್ರಿಯೆಗೆ ಕ್ಯಾನ್ಸರ್ ಗೆಡ್ಡೆ ಅಂತ ಹೇಳ್ತೀವಿ. ಜೀವಕೋಶಗಳು ಬೆಳೀತಾ ಇರ್ತದೆ, ಅದ್ರದ್ದು ಕೆಲಸ ಅಲ್ಲ, ಅದು ಬೆಳೆಯೋದು ಕೆಲಸ ಅಲ್ಲ.
ಹ್ಞೂ ಹ್ಞೂ
ಅಂತ ಬೆಳವಣಿಗೆ ಹೆಚ್ಚಿಗೆ ಆಗಿ ಮಾರಣಾಂತಿಕವಂತ ಪರಿಣಮಿಸೋದಕ್ಕೆ ಕ್ಯಾನ್ಸರ್ ಗೆಡ್ಡೆ ಅಂತ ಹೇಳ್ತೀವಿ.
ಹ್ಞೂ ಸಾಧಾರಣವಾಗಿ ಜೀವಕೋಶಗಳು ವಿಭಜನೆ ಆಗ್ತವೆ, ಅದರಿಂದಲೇ ನಮ್ಮ ಬೆಳವಣಿಗೆ ಆಗುತ್ತೆ.
ಹೌದು, ಅದು ಸ್ವಾಭಾವಿಕ ಪ್ರಕ್ರಿಯೆ. ಆದರೆ ಈ ಸ್ವಾಭಾವಿಕ ಪ್ರಕ್ರಿಯೆಗೆ ವಿರುದ್ಧವಾಗಿ ಅದು ಒಂದು ವೇಗವಾಗಿ, ಅತಿ ವೇಗವಾಗಿ ಬೆಳೆದು ಯಾವುದೇ ಒಂದು ಮಿತಿ ಇಲ್ದಲೆ, ಅದಕ್ಕೆ ತಡೆ ಇಲ್ಲದೆ ಅಂತ ಬೆಳ್ಕೊಂಡು ಹೋಗೋದಕ್ಕೆ ಕ್ಯಾನ್ಸರ್ ಗೆಡ್ಡೆ ಆಗುತ್ತೆ.
ಹಾಂ,
ಇವಾಗ ನಮ್ಮ ದೇಹದಲ್ಲಿ ರಕ್ತ ಉತ್ಪತ್ತಿ ಆಗ್ತಾ ಇರುತ್ತೆ, ಅದೇ ಥರ ಅದು ಅಷ್ಟೇ ಪ್ರಮಾಣದಲ್ಲಿ ಸೆಲ್ಗಳು ಸತ್ತೋಗ್ತದವೆ.
ಹೌದು,
ಆದರೆ ಇದನ್ನು ಮೀರಿ ಬೆಳೆದುಕೊಂಡು ಹೋಗುವಂಥ ಪ್ರಕ್ರಿಯೆಗೆ ಕ್ಯಾನ್ಸರ್ ಅಂತ ಹೇಳ್ತೀವಿ, ರಕ್ತ ಕ್ಯಾನ್ಸರ್ ಅಂತ ಕ್ಯಾನ್ಸರ್ ಅಂತ ಹೇಳ್ತೀವಿ.
ರಕ್ತದ ಕ್ಯಾನ್ಸರ್.
ಅದೇ ಥರ ದೇಹದಲ್ಲಿ ಕೂದಲಿಂದ ಹಿಡಿದು ಅಂಗುಷ್ಟದವರೆಗೂ ಯಾವುದೇ ಅಂಗಾಂಗದಲ್ಲಿ ಇದೇ ಥರ ಪ್ರಕ್ರಿಯೆ ಆಗ್ಬೋದು. ಅದು ಬೆಳೆಯುತ್ತೆ, ಅದರದೇ ಆದ ಒಂದು ನಿಯಮಿತ ಕಾಲದಲ್ಲಿ ಅದು ಸತ್ತು ಹೋಗ್ತದೆ. ಅದು ಸತ್ತು ಹೋಗ್ಲಿಲ್ಲ ಅಂತ ಹೇಳಿದ್ರೆ ಅದು ಕ್ಯಾನ್ಸರ್ ಗೆಡ್ಡೆ ಅಂತ ಹೇಳ್ತೀವಿ ನಾವು ಅದನ್ನು.
ಹಾಂ ಹಾಂ ಈಗ ಮುಖ್ಯವಾಗಿ ನಮ್ಮ ಮಹಿಳೆಯರಲ್ಲಿ ವಿಶೇಷವಾಗಿ ಕಂಡುಬರುವಂಥ ಕ್ಯಾನ್ಸರ್ಗಳು ಯಾವ್ಯಾವು ಅಂತಾರೆ?
ನಮ್ಮ ದೇಶದಲ್ಲಿ ಅತಿ ಮುಖ್ಯವಾಗಿ ಮಹಿಳೆಯರಲ್ಲಿ ಎರಡು ಥರದ ಕ್ಯಾನ್ಸರ್ಗಳು ತುಂಬ ಕಾಣಿಸ್ತವೆ. ಹಳ್ಳಿಯಿಂದ ಬರುವಂಥ ಹೆಣ್ಮಕ್ಳಲ್ಲಿ ಈ cervical cancer ಅಂದರೆ ಗರ್ಭಕೋಶದ ತುದಿಯಲ್ಲಿ ಕೊರಳಿನ ಕ್ಯಾನ್ಸರು ತುಂಬ ಮುಖ್ಯವಾಗಿರ್ತದೆ. ಪಟ್ಟಣದ ಹೆಂಗಸರಲ್ಲಿ ಹೆಣ್ಮಕ್ಳಲ್ಲಿ ಸ್ತನದ ಕ್ಯಾನ್ಸರು ತುಂಬ ಇರ್ತದೆ.
ಹಾಂ,
ಇನ್ನೂ ಒಂದು ಕ್ಯಾನ್ಸರ್ ನಮ್ಮಲ್ಲೇ ಹಳ್ಳಿ ಕಡೆಗೆ ಹೆಚ್ಚಿಗೆ ತಂಬಾಕು ಸೇವನೆ ಮಾಡೋದ್ರಿಂದ ಬಾಯಿ ಕ್ಯಾನ್ಸರೂ ನಾವು ಬರ್ತಾ ಇದೆ.
ಬರುತ್ತೆ. ಹಾಂ ಹಾಂ
ಇದು ತುಂಬ ತುಂಬ ಸಾಮಾನ್ಯವಾಗಿ ಕಂಡುಬರುವಂಥ ಕ್ಯಾನ್ಸರ್ಗಳು ನಮ್ಮಲ್ಲಿ.
ಈಗ ಗರ್ಭದ ಕೊರಳಿನ ಕ್ಯಾನ್ಸರು ವಿಶೇಷವಾಗಿ ಗ್ರಾಮೀಣ ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದಕ್ಕೆ ಕಾರಣ ಏನು ಅಂತೀರ?
ನಮ್ಮ ಗ್ರಾಮೀಣ ಮಹಿಳೆಯರಲ್ಲಿ ಗರ್ಭದ ತುದಿಯಲ್ಲಿ ಬರುವಂಥ ಕ್ಯಾನ್ಸರು ಹೆಚ್ಚಿಗೆ ಇರೋದು ಒಂದು, ಅವರ ಮದುವೆ ಬೇಗ ಆಗುತ್ತೆ. ಮದುವೆ ಬೇಗ ಆದಾಗ ಸಂಭೋಗದ ಪ್ರಕ್ರಿಯೆಗಳು ಬೇಗ ಬೇಗ ಶುರುವಾಗುತ್ತೆ. ಅಂಥ ಮೆಚ್ಯೂರಿಟಿ ಇಲ್ದಲೇ ಇರುವಂಥ, ಅಂದರೆ ಒಂದು ಡೆವಲಪ್ಮೆಂಟ್ ಇಲ್ಲದೆ ಇರೋದಂಥ, ವಯಸ್ಸು ಬರದೇ ಇರುವಂಥ ಮುಂದಿಗೆ ಯಾವುದೇ ಒಂದು ವಸ್ತುವಿಗೆ ಹಾನಿ ಮಾಡಿದ್ರೆ ಅದು ಭಿನ್ನ ಆಗೋದು ಸಹಜ.
ಇನ್ನು ಅವರು ಒಂದು ವಯಸ್ಸಿಗೆ ಬಂದು ಬರೆದಿಲ್ಲ. ಹೌದು,
ಅದೇ ಥರ ಇದು ಒಂದು ಸಾಧ್ಯತೆ ಹೆಚ್ಚಿಗೆ ಕಾರಣ.
ಕಾರಣ
ಎರಡನೇದಾಗಿ, ಅವರು ಹಳ್ಳಿ ಗಾಡಿನಲ್ಲಿ ಗಂಡಸರಾಗಲಿ ಹೆಂಗಸರಾಗಲಿ ಒಬ್ಬ ವ್ಯಕ್ತಿಗಿಂತ ಹೆಚ್ಚಿಗೆ ಜನರ ಸಂಪರ್ಕ ಅಂದರೆ ಸಂಭೋಗದ ಸಂಪರ್ಕ ಇಟ್ಕೊಂಡವ್ರಿಗೆ, ಬಹು ಸಂಗಾತಿಗಳ ಜೊತೆ ಸಂಪರ್ಕ ಇದ್ದವ್ರಿಗೆ ಆವಾಗೂ ಈ ಕ್ಯಾನ್ಸರ್ ಬರೋದಿರ್ತದೆ.
ಜನರ ಸಂಪರ್ಕ, ಬಹು ಸಂಗಾತಿಗಳ ಸಂಪರ್ಕ
ಮೂರನೆಯದಾಗಿ ಈ ಕ್ಯಾನ್ಸರು ತಂಬಾಕು ಸೇವನೆಯಿಂದಲೂ ಬರಬಹುದು ಅಂತ ದೃಢೀಕರಿಸಲಾಗಿದೆ. ಈ ಕೊರಳಿನ ಕ್ಯಾನ್ಸರ್ ಅದನ್ನು ದೃಢೀಕರಿಸಲಾಗಿದೆ.
ಅಂದರೆ ಈ ಗರ್ಭದ ಕೊರಳಿನ ಕ್ಯಾನ್ಸರ್. ಓಹೋ
ನಾಲ್ಕನೇದು ಅನ್ನಾಂಗಗಳ ಕೊರತೆಯಿಂದ ಈ ಕ್ಯಾನ್ಸರ್ಗಳು ಬರಬಹುದು. ಐದನೇದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಇನ್ಫೆಕ್ಷನ್ ಅಂತ ಬಂದಿರ್ತದೆ.
ಓಹೋ ಹ್ಞೂ
ಈ ಎಪ್ಪತ್ತರಿಂದ ಎಂಬತ್ತು ಹೆಂಗಸರಲ್ಲಿ ಇದು ಸರ್ವೇ ಸಾಮಾನ್ಯವಾಗಿ ಕಂಡುಬರುವಂಥ ಪರಿಸ್ಥಿತಿ. ಈ ವೈರಸ್ಗಳು ಎಚ್ ಪಿ ವಿ ವೈರಸ್ ಹದಿನಾರು ಹದಿನೇಳು ಹದಿನೆಂಟು ಅಂತ ಹೇಳ್ತೀವಿ, ಇದು ನಂಬರ್ ಕೊಡ್ತಾರೆ.
ಓಹೋ ವೈರಸ್ಗಳು ಕೂಡ ಉಂಟು ಮಾಡುವು.
ಆ ವ್ಯಕ್ತಿ ಇಂಥ ಏನಾದರೂ ಇನ್ಫೆಕ್ಷನ್ ಇದ್ದರೆ, ಅಂದರೆ ಸೋಕಾಣು ಅಂಟ್ಕೊಂಡಿದ್ರೆ ಆ ವ್ಯಕ್ತಿಗಳಲ್ಲಿ ಈ ಕ್ಯಾನ್ಸರು ಹೆಚ್ಚಿಗೆ ಇರ್ತದೆ. ಇದು ಮುಖ್ಯವಾದ ಗರ್ಭ ತುದಿಗೆ ಬರುವಂಥ ಕ್ಯಾನ್ಸರ್ಗೆ ಕಾರಣಗಳು.
ಹಾಂ, ಮುಖ್ಯವಾಗಿ ಗರ್ಭದ ಗರ್ಭದ ಕೊರಳಿನ. ಹಾಂ ಹಾಂ ಇನ್ನು ಸ್ತನದ ಕ್ಯಾನ್ಸರು ಪಟ್ಟಣದ ಮಹಿಳೆಯರಲ್ಲಿ ಹೆಚ್ಚು ಕಂಡುಬರುತ್ತೆ ಅಂತ ತಾವು ಹೇಳಿದ್ರಿ, ಇದಕ್ಕೇನು ಕಾರಣಗಳಿರ್ಬೋದು?
ನಮ್ಮಲ್ಲಿ ಈ ಸ್ತನದ ಕ್ಯಾನ್ಸರ್ಗೆ ಒಂದು ಮುಖ್ಯವಾಗಿ ಒಂದು ಹಾರ್ಮೋನ್ ಉತ್ಪತ್ತಿಯಾಗುವಂಥದ್ದು ಜಾಸ್ತಿ, ಈಸ್ಟ್ರೋಜನ್ ಹಾರ್ಮೋನ್ ಡಿಪೆಂಡೆಂಟ್ ಹಾರ್ಮೋನ್ ಅಂತ ಇದ್ರ ಮೇಲಿಂದ ಈ ಬ್ರೆಸ್ಟ್ ಕ್ಯಾನ್ಸರ್ ಬರುತ್ತೆ ಅಂತ ನಾವು ಕ್ಯಾನ್ಸರ್ ಬರುತ್ತೆ ಅಂತ ಕಂಡಿಡ್ಕೊಂಡಾಗಿದೆ.
ಸ್ತನದ ಕ್ಯಾನ್ಸರ್
ನಮ್ಮ ಜೀವನ ಶೈಲಿನಲ್ಲಿ ಬದಲಾವಣೆಗಳು ಆದಾಗ ಈ ಕ್ಯಾನ್ಸರ್ಗಳು ಹೆಚ್ಚಿಗೆ ಕಾಣಿಸ್ತವೆ. ಪಟ್ಟಣದ ಮಹಿಳೆಯರಿಗೆ ಆಹಾರದಲ್ಲಿ ಹೆಚ್ಚಿಗೆ ಕೊಬ್ಬಿನ ಅಂಶ ಉಪಯೋಗಿಸೋದ್ರಿಂದ ಹಾರ್ಮೋನ್ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಎರಡನೇದಾಗಿ ಪಟ್ಟಣದ ಸ್ತ್ರೀಯರಲ್ಲಿ ಮಕ್ಕಳಿಗೆ ಸ್ತನದ ಹಾಲು ಕುಡಿಸುವಂಥದ್ದು ಕಡಿಮೆ ಆಗುತ್ತೆ. ಮೂರನೇದು ಅವ್ರಿಗೆ ಮ್ಯಾರೇಜ್ ಪೀರಿಯಡ್ ಇರ್ತದಲ್ಲ, ಅಂದರೆ ಮದುವೆ ವಯಸ್ಸು ಜಾಸ್ತಿ ದಿವಸ ಇರ್ತದೆ.
ಮದುವೆ ವಯಸ್ಸು
ಇಂಥ ಸಮಯದಲ್ಲಿ ಅವ್ರಿಗೆ ಈ ಹಾರ್ಮೋನ್ಗಳು ಉತ್ಪತ್ತಿ ಹೆಚ್ಚಿಗೆ ಆಗಿ ಅದು ಸ್ತನದ ಮೇಲೆ ಜಾಸ್ತಿ ಪರಿಣಾಮ ಉಂಟಾಗ್ತಾ ಇರ್ತದೆ.
ಕೆಟ್ಟ ಪರಿಣಾಮ. ಹಾಂ ಹಾಂ
ಅವರು ಹಾಲು ಕುಡಿಸ್ದೇ ಇರೋದು ಕಡಿಮೆ ಇರ್ತದೆ.
ಹೌದು.
ಆಮೇಲೆ ಈ ಉದ್ಯೋಗಸ್ಥ ಮಹಿಳೆಯರಲ್ಲಿ ಈ ಹಾಲು ಕುಡಿಸೋದಿಲ್ಲ, ಅದೇ ಹಾಲು ಕುಡಿಸೋದಿಲ್ಲ.
ಉದ್ಯೋಗಸ್ಥ ಮಹಿಳೆಯರು ಎದೆ ಹಾಲು
ಕೆಲವರು ಮಕ್ಕಳೇ ಬೇಡ ಅಂತ ಮುಂದಕ್ಕೆ ಹಾಕ ಹಾಕ್ತಾ ಇರ್ತಾರೆ.
ಹ್ಞೂ ಮುಂದಕ್ಕೆ ಹಾಕ್ತಾ ಇರ್ತಾರೆ. ಹೌದು.
ಇಂಥವೆಲ್ಲವೂ ಇದು ಒಂದು ಕಾರಣಗಳು ಹೇಳ್ತಾರೆ. ಮೊದಲಿಗೆ ಕಾಂಟ್ರಾಸೆಪ್ಟಿವ್ಸ್ ತಗೊಂಡ್ರೆ ಕ್ಯಾನ್ಸರ್ ಕಾಯಿಲೆಗಳು ಬರುತ್ತೆ ಅಂತ ಹೇಳ್ತಿದ್ರು, ಆದರೆ ಅದರದ್ದೇನೋ ಅಂಥದ್ದು ಇಲ್ಲ.
ಹಾಂ,
ಆದರೆ ಅವರ ಜೀವನ ಶೈಲಿ ಬದಲಾವಣೆ, ಆಹಾರ ಪದ್ಧತಿ ಬದಲಾವಣೆಗಳಿಂದ ಈ ಪಟ್ಟಣದಲ್ಲಿ ಸ್ತನದ ಕ್ಯಾನ್ಸರು ಹೆಚ್ಚಿಗೆ ಕಾಣಿಸ್ತದೆ.
ಈಗ ಸಾಧಾರಣವಾಗಿ ನಲವತ್ತರ ಮಧ್ಯಭಾಗದಲ್ಲಿ ಹೆಂಗಸರಿಗೆ ಈ ಋತು ಚಕ್ರಕ್ರಿಯೆ ನಿಂತು ಹೋಗುತ್ತೆ, ಋತು ಬಂದಾಗುತ್ತೆ.
ಹೌದು,
ಅದು ಈ ಕ್ಯಾನ್ಸರ್ ಬರೋದಕ್ಕೆ ಏನಾದ್ರು ಕಾರಣ ಆಗ್ಬೋದೇ?
ಯಾರಿಗೆ ಬೇಗ ಪೀರಿಯಡ್ಸ್ ಬಂದು, ಅಂದರೆ ಋತುಮತಿ ಆಗೋದು ಬೇಗ ಆಗಿ ಋತು ನಿಂತ್ಕೊಳ್ಳೋದು ನಿಧಾನ ಆದರೆ ಇದು ಕ್ಯಾನ್ಸರ್ ಮೇಲೆ ಪರಿಣಾಮ ಬೀರುತ್ತೆ.
ಪರಿಣಾಮ ಬೀರ್ಬೋದು. ಹಾಂ ಹಾಂ
ಆದರೆ ಋತುಮತಿ ನಿಧಾನವಾಗಿ ಆಗಿ ಮತ್ತು ಆ ಋತುಪಥ ಬೇಗ ನಿಂತರೆ ಕ್ಯಾನ್ಸರ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ.
ಋತು ಬಂದ. ಹಾಂ
ಅಂದರೆ ಹಾರ್ಮೋನಲ್ ಮ್ಯಾನಿಪುಲೇಷನ್, ಹಾರ್ಮೋನ್ ಇನ್ಫ್ಲೂಯೆನ್ಸ್ ಅಂತ ಹೇಳ್ತೀವಿ. ಅಂದರೆ ಹಾರ್ಮೋನಿಂದ ಉತ್ಪತ್ತಿ ಆಗುವಂಥ ಪ್ರಭಾವ ಕಡಿಮೆ ಆಗುತ್ತೆ.
ಹಾಂ
ಹಾಗಾಗಿ ಅದು ಬೇಗ ನಿಂತ್ಕೊಂಡ್ರೆ ತೊಂದರೆ ಅಲ್ಲ.
ಹ್ಞೂ ಮತ್ತು ಈ ಕ್ಯಾನ್ಸರು ಅಂಟು ಕಾಯಿಲೆನೇ?
ಇದು ಕ್ಯಾನ್ಸರ್ ಕಾಯಿಲೆ ಅಂಟು ಕಾಯಿಲೆ ಅಲ್ಲ. ಇದು ನಮ್ಮಲ್ಲಿ ಜಾಸ್ತಿ ಜನಕ್ಕೆ, ವಿದ್ಯಾವಂತರು ಇರಲಿ ಅವಿದ್ಯಾವಂತರು ಇರಲಿ, ಅವ್ರಿಗೆ ಏನು ಅಂದರೆ ಒಂದು ಭಯ, ಕ್ಯಾನ್ಸರ್ ಕಾಯಿಲೆ ಅಂಟು ಕಾಯಿಲೆ, ಅದು ಕ್ಯಾನ್ಸರ್ ಬಂದರೆ ಅದು ನಮಗೂ ಬರ್ಬೋದು, ಇವ್ರು ಮುಟ್ಟಿದ್ರು ಬರ್ಬೋದು, ಜೊತೆಗಿದ್ರು ಬರ್ಬೋದು ಅಂತ ಎಷ್ಟೋ ಜನ ಕೇಳ್ತಾರೆ. ಅದು ಅಂಟು ಕಾಯಿಲೆ ಅಲ್ಲ, ಅದನ್ನು ಯಾರೂ ಅಂಟು ಕಾಯಿಲೆ ಅಂತ ಪರಿಗಣಿಸಲೇಬಾರ್ದು.
ಹ್ಞೂ ಪರಿಗಣಿಸಬಾರ್ದು. ಹಾಂ ಹಾಂ ಅಂದರೆ ಕ್ಯಾನ್ಸರ್
ಹ್ಞೂ ಇದು ನಮ್ಮ ದೇಹದಲ್ಲಿರೋದು ಒಂದು ಸೆಲ್ಲು ಯದ್ವಾತದ್ವ ಬೆಳೀತದೆ ಹೊರತು ಅದು ಬೇರೆ ವ್ಯಕ್ತಿಗೆ ಹೋದಾಗ ಆ ಸೆಲ್ ಅಲ್ಲಿ ಬೆಳಿಬೇಕು ಅಂತ ಏನಿಲ್ಲ.
ಬೇರೆ. ಹಾಂ, ಇನ್ನು ವಂಶ ಪಾರಂಪರ್ಯವೇ ಕ್ಯಾನ್ಸರು?
ಇದು ಗರ್ಭ ತುದಿಗೆ ಬರುವಂಥ ಕ್ಯಾನ್ಸರು ವಂಶ ಪಾರಂಪರ್ಯ ಅಲ್ಲ, ಆದರೆ ಗರ್ಭ ಚೀಲಕ್ಕೆ ಬರುತ್ತಲ್ವ ಅದು ವಂಶ ಪಾರಂಪರ್ಯ ಇದೆ. ಸ್ತನದ ಕ್ಯಾನ್ಸರು ಇದು ವಂಶ ಪಾರಂಪರ್ಯ, ಅಂದರೆ ತಾಯಿಗಿದ್ರೆ ಮಗಳಿಗೆ ಬರೋ ಚಾನ್ಸಸ್ಸು ಇರ್ತದೆ.
ಈಗ ಗರ್ಭದ ಕೊರಳಿನ ಕ್ಯಾನ್ಸರು ಮತ್ತು ಗರ್ಭಕೋಶದ ಕ್ಯಾನ್ಸರ್ ಅಂತ ತಾವು ಹೇಳಿದ್ರಿ, ಇದರ ಲಕ್ಷಣಗಳು ಏನು ಅಂತೀರಿ?
ಹೌದು, ಗರ್ಭದ ತುದಿಗೆ ಬರುವಂಥ ಕ್ಯಾನ್ಸರ್ನಲ್ಲಿ ಮೊದಲನೆಯದಾಗಿ ಒಂದು ಬಿಳಿ ಬಟ್ಟೆ ಹೋಗೋದು ಅಂತ ಹೇಳ್ತಾರೆ ಹಳ್ಳಿ ಕಡೆಗೆ, ಅದು ಮೊದಲಿಗೆ ಒಂದು ಇದು ಬಿಳಿ ಸ್ರಾವ, ಬಿಳಿ ಬಟ್ಟೆ ಬಿಳಿ ಸ್ರಾವ ಆಗ್ತಾ ಇರೋದು.
ದ್ರವ, ಹಾಂ, ಬಿಳಿ ಸ್ರಾವ ಆಗತ್ತೆ,
ಎರಡನೇದು ಪೀರಿಯಡ್ಸ್ ಮಧ್ಯೆ, ಅಂದರೆ ಋತು ಚಕ್ರದ ಮಧ್ಯೆ ಸಂಭೋಗದ ಸಮಯದಲ್ಲಿ ರಕ್ತ ಕಂಟ್ಕೊಳ್ಳೋದು, ರಕ್ತದ ಕಲೆಗಳು ಬರೋದು, ಇದು ಬೇಗ ಗೊತ್ತಾಗುವಂಥ ಲಕ್ಷಣಗಳು.
ಚಕ್ರದ.
ನಿಧಾನಗತಿಯಲ್ಲಿ ಏನಾಗುತ್ತೆ ಅಂದರೆ ಯಾವಾಗಲೂ ರಕ್ತಸ್ರಾವ ಆಗೋದು, ರಕ್ತಹೀನತೆ ಆಗೋದು, ಹೊಟ್ಟೆ ನೋವು ಬರೋದು, ಇಲ್ಲ ಗಂಟುಗಳು ಕಿಬ್ಬಟ್ಟೆನಲ್ಲಿ ಅಂತ ಹೇಳ್ತಾರೆ, ಗಂಟುಗಳು ಕಾಣಿಸೋದು, ಇದು ಕೊನೆಯ ಹಂತದಲ್ಲಿ ಬರುವಂಥ ಲಕ್ಷಣಗಳು. ಇದಲ್ಲದೆ ಇವರಿಗೆ ಜ್ವರ ಬರಬಹುದು, ಆಮೇಲೆ ನಿಶಕ್ತತೆ ಬರಬಹುದು, ಯಾಕೆಂದರೆ ರಕ್ತ ಹೋಗ್ತಾ ಇರೋದ್ರಿಂದ ಅನಿಮಿಕ್ ಆಗ್ತಾರೆ, ಅಂದರೆ ರಕ್ತಹೀನತೆ ಉಂಟಾಗ್ತಾ ಇರ್ತದೆ.
ನಿಶಕ್ತಿ ಉಂಟು, ಹಾಂ ಹಾಂ ರಕ್ತಹೀನತೆ ಉಂಟಾಗ.
ಆಮೇಲೆ ಇದು ಗೆಡ್ಡೆ ಬೆಳೀತಾ ಬೆಳೀತಾ ಪಕ್ಕದ ನರಗಳ ಮೇಲೆ ಮತ್ತೆ ಪ್ರಭಾವ ಬೀರಿ ಬೆನ್ನು ಹುರಿ ಅಂತ ಹೇಳ್ತಾರೆ, ಬ್ಲೋ ಬ್ಯಾಕ್ ಅಂತ ಹೇಳ್ತೀವಿ ನಾವು, ಅದು ಬರುತ್ತೆ.
ಹಾಂ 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 ಹಾಂ
ಆಮೇಲೆ ಮೂಳೆ ನೋವುಗಳು ಕಾಣಿಸ್ಕೊಳ್ತದೆ.
ಹಾಂ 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 ಮತ್ತು ಈ ಗರ್ಭಕೋಶ ಜಾರದು ಅಂತಾರೆ, ಅದನ್ನು ಸಾಧಾರಣವಾಗಿ ವೈದ್ಯರು ಅದನ್ನು ಶಸ್ತ್ರಚಿಕಿತ್ಸೆ ಮಾಡಿ ತೆಗೆಸ್ಬಿಡಿ ಅಂತಾರೆ.
ಹ್ಞೂ ಹೌದು.
ಅದನ್ನು ಮಾಡಿಸದೇ ಇದ್ರೆ ಏನಾದರೂ ಬರಬಹುದೇ ಇದು?
ಇಲ್ಲ, ಗರ್ಭ ಜರುಗೋದು ಅವ್ರಿಗೆ ಈ ಕ್ಯಾನ್ಸರ್ ಜೊತೆಗೆ ಆಗೋದು ಎರಡು ಒಟ್ಟೊಟ್ಟಿಗೆ ತುಂಬ ಅಪರೂಪ.
ಹಾಂ, ಅಪರೂಪ ಅಂತಾರೆ. ಹಾಂ
ಆದರೆ ಗರ್ಭ ಜರುಗಿದಂಥವ್ರಿಗೆ ಕ್ಯಾನ್ಸರ್ ಬರಬಾರ್ದು ಅಂತೇನಿಲ್ಲ. ಅದು ಗರ್ಭ ಜರುಗೋದಕ್ಕೆ ಮುಂಚೆಗೆ ನೀವು ಗರ್ಭಕೋಶ ತೆಗೆಸಿದ್ರೆ ಈ ಕ್ಯಾನ್ಸರ್ ಬರೋ ಚಾನ್ಸಸ್ಸು ಕಡಿಮೆ ಆಗ್ತದೆ.
ಹಾಂ
ನಮ್ಮ ದೇಶದ ಕೆಲವು ಭಾಗಗಳಲ್ಲಿ ಸೆಮಿ ಅರ್ಬನ್ ಅಂತ ಹೇಳ್ತೀರಿ, ಅಂದರೆ ಈ ಕಡೆ ಪಟ್ಟಣನೂ ಅಲ್ಲ, ಈ ಕಡೆಗೆ ಹಳ್ಳಿನೂ ಅಲ್ಲ, ಅರಪಟ್ಟಣ ಪ್ರದೇಶಗಳಲ್ಲಿ ಏನಾಗುತ್ತೆ, ವಿಪರೀತ ನರ್ಸಿಂಗ್ ಹೋಮ್ಗಳು ಇರುತ್ತೆ.
ಅರೆ ಪಟ್ಟಣ ಪ್ರದೇಶ.
ಅಲ್ಲಿ ಯಾವುದೇ ಒಂದು ಹೊಟ್ಟೆ ನೋವು ಅಂತ ಹೋದರೆ ಗರ್ಭಚೀಲ ತೆಗೆದುಬಿಡ್ತಾರೆ ಫಸ್ಟು.
ಹಾಂ
ಬಟ್ಟೆ ಹೋಗುತ್ತೆ ಅಂತ ಹೋದರೆ ಗರ್ಭಚೀಲ ಹೋಗುತ್ತೆ. ಅಂಥ ಕೆಲವು ಏರಿಯಾಸ್ದಲ್ಲಿ ಗರ್ಭಚೀಲ ತುದಿ ಬರುವಂಥ ಕ್ಯಾನ್ಸರು ಕ್ರಮೇಣವಾಗಿ ಕಡಿಮೆ ಆಗಿಬಿಡ್ತಿದೆ.
ಹಾಂ ಹಾಂ ಹಾಂ
ಹಾಗಿದ್ದು ಅದೊಂದು ಒಳ್ಳೆಯದೇ ಅಂತ ಅನ್ಸ್ಬೋದು, ಆದರೆ ಅದು ತಪ್ಪು ಮೆಡಿಕಲ್ ಆಗಿ.
ಹಾಂ
ಬಟ್ ಅದು ಇಲ್ಲದಿದ್ದು ಮಾಡಿದ್ರಂತೂ, ಆದರೆ ಒಂದು ಗೊತ್ತಿಲ್ಲದೆ ಒಂದು ಒಳ್ಳೆ ಕೆಲಸ ಆಗಿರುತ್ತೆ ಅಂತ ಹೇಳ್ಬೋದು.
ಅವಶ್ಯಕತೆ ಇಲ್ಲದಿದ್ದರೆ ತೆಗಿಬಾರ್ದು. ಹಾಂ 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 ಹಾಂ.
ಇನ್ನು ಮುಖ್ಯವಾಗಿ ಈ ಸ್ತನದ ಕ್ಯಾನ್ಸರ್ಗೆ ಬಂದರೆ ಸ್ತನದ ಕ್ಯಾನ್ಸರ್ನ ಲಕ್ಷಣಗಳೇನು, ಹೇಗೆ ಪತ್ತೆ ಹಚ್ಕೋಬೋದು?
ಸ್ತನದ ಕ್ಯಾನ್ಸರು ನಮ್ಮಲ್ಲಿ ಯಾವುದೇ ಒಂದು ವ್ಯಕ್ತಿಗೆ ದಿನ ಸ್ನಾನ ಮಾಡ್ಕೊಂಡು ನೋಡಿಕೊಂಡ್ರೆ ಅಲ್ಲಿ ಏನಾದರೂ ಏರಿಳಿತಗಳು ಕಂಡ್ರೆ, ಎಲ್ಲ ಒಂದು ಚಿಕ್ಕದ ಗಂಟು ಕಂಡ್ರೆ ಅದು ಒಂದು ಲಕ್ಷಣ ಇರ್ಬೋದು.
ಹ್ಮ್ ಹಾಂ ಹಾಂ ಒಂದು ಲಕ್ಷಣ ಇರ್ಬೋದು. ಹಾಂ ಹಾಂ
ಅದು ಬೇಗಾಗಿ ಹೆಂಗಸರಿಗೆ ಗೊತ್ತಾಗುವಂಥದ್ದು.
ಹಾಂ ಹಾಂ
ಇದನ್ನು ಅಲ್ಲದೆ ಕೆಲವೊಮ್ಮೆ ನೋವು ಬರುತ್ತೆ, ಇಲ್ಲಾಂದರೆ ನಿಪ್ಪಲ್ ಡಿಸ್ಚಾರ್ಜ್ ಅಂತ ಹೇಳ್ತೀವಿ, ಅಂದರೆ ಸ್ರಾವ ಬರೋದು, ಅಂದರೆ ಹಾಲು ಬರೋ ಜಾಗದಲ್ಲಿ ಒಂದು ಬಿಳಿ ರಸದ್ರವ ಬರೋದು, ಇಲ್ಲಾಂದರೆ ಕೆಂಪು ಮಿಶ್ರಿತ ಬರೋದು, ಇಲ್ಲ ಹಸಿರು ದ್ರವ ಬರೋದು, ಇಂಥದ್ದು ಬರಬಹುದು.
ಹಾಂ ಹಾಂ ಅಲ್ಲಿ ಸ್ರಾವ ಬರುತ್ತೆ. ಹಾಂ ಹಾಂ ದ್ರವ ಹೊರಸೂಸುತ್ತೆ.
ಇದು ತುಂಬ ಅತಿ ಮುಂಚಿತವಾಗಿ ಕಾಣುವಂಥ ಲಕ್ಷಣಗಳು.
ಲಕ್ಷಣಗಳು. ಹಾಂ
ಒಂದು ಸ್ವಲ್ಪ ನಿಧಾನ ಗತಿಯಲ್ಲಿ ಆದರೆ ಅಂದರೆ ಆವಾಗ ಗಂಟು ಸಿಗ್ಬೋದು, ದೊಡ್ಡ ದೊಡ್ಡ ಗಂಟುಗಳು ಸಿಗ್ಬೋದು ಕೈಗೆ, ಕಂಕಳದಲ್ಲಿ ಗಂಟುಗಳು ಬರ್ಬೋದು, ನೋವು ಶುರುವಾಗ್ಬೋದು.
ಆಯಿತು. ಹಾಂ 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 ಹಾಂ
ಇದೆಲ್ಲ ಆದರೆ ಇದೇ ಥರ ಇದ್ದಾದಮೇಲೆ ಬೆನ್ನು ಮತ್ತು ಶ್ವಾಸಕೋಶದಲ್ಲಿ ಕೆಮ್ಮು, ಬೆಮ್ಮು ಇದು ತುಂಬ ಅಡ್ವಾನ್ಸ್ ಆಗಿದಾಗ, ಅಂದರೆ ತುಂಬ ಬೆಳೆದಾದ್ಮೇಲೆ ಬರುವಂಥ ಲಕ್ಷಣಗಳು.
ಹಾಂ ಹಾಂ ಹಾಂ
ಬಟ್ ಅಷ್ಟುವರೆಗೂ ಯಾವ ಸ್ತ್ರೀನೂ ಯಾರು ಯಾವ ಹೆಣ್ಮಕ್ಳು ಕಾಯಕ್ಕೆ ಹೋಗಬಾರ್ದು, ಕಾಯಕ್ಕೆ ಹೋಗಬಾರ್ದು.
ತಡೆ ಮಾಡಬಾರ್ದು. ಹಾಂ
ಏನಾದರೂ ದಿನ ಸ್ನಾನ ಮಾಡುವಾಗ ಮುಟ್ಟಿ ನೋಡ್ಕೊಂಡ್ರೆ, ಒಂದು ವಾರಕ್ಕೊಂದ್ಸಾರಿ ಇಲ್ಲ ಒಂದು ತಿಂಗಳಿಗೊಂದ್ಸಾರಿ ಮುಟ್ಟಿ ನೋಡಿಕೊಂಡ್ರೆ ಬದಲಾವಣೆ ಕಂಡು ಒಂದು ಸ್ವಲ್ಪ ಏನೋ ಗಂಟು ಸಿಕ್ತು ಅಂದರೆ ಅತಿ ಶೀಘ್ರವಾಗಿ ವೈದ್ಯರಲ್ಲಿ ಹೋಗಿ ತೋರಿಸ್ಕೊಳ್ಳೋದು ತುಂಬ ಒಳ್ಳೆಯದು.
ತೋರಿಸ್ಕೊಳ್ಳೋದು ಒಳ್ಳೆಯದು.
ನಮ್ಮ ಹೆಣ್ಮಕ್ಳಲ್ಲಿ ನಾಚಿಕೆ ಸ್ವಭಾವ ಜಾಸ್ತಿ, ಅವ್ರಿಗೆ ಗಂಡಸರು ಡಾಕ್ಟ್ರ್ ಹತ್ರ ಇಲ್ಲ ಮನೆಯವ್ರ ಹತ್ರ ಹೇಳೋದಕ್ಕೆ ಹಿಂಜರಿಕೆ ಹಿಂಜರಿಕೆ ಇರ್ತದೆ.
ನಾಚಿಕೆ ಆಗುತ್ತೆ.
ಅದು ಹಿಂಜರಿಕೆ ಎಲ್ಲ ಬಿಟ್ಬಿಡಬೇಕು. ಯಾಕೆಂದರೆ ಇದು ಜೀವದ ಪ್ರಶ್ನೆ ಬರ್ತದೆ ಇದು.
ಹಾಂ ಜೀವದ ಪ್ರಶ್ನೆ.
ಯಾಕೆಂದರೆ ಎಷ್ಟು ಬೇಗ ನೀವು ತೋರಿಸ್ಕೊಂಡು
ಯಾಕೆಂದರೆ ಒಬ್ಬ ಸ್ತ್ರೀಗೆ ತೊಂದರೆ ಆದರೆ ಇಡೀ ಕುಟುಂಬಕ್ಕೆ ತೊಂದರೆ ಆಗುತ್ತೆ.
ಕುಟುಂಬಕ್ಕೆ ತೊಂದರೆ ಆಗುತ್ತೆ. ಎಷ್ಟು ಬೇಗ ನೀವು ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ, ವೈದ್ಯರು ತಪ್ಪಿರೋ ಮನೆಯವ್ರಿಗೆ ಹೇಳ್ಕೊಂಡು ನಿಮ್ಮ ಇರುವಂಥ ತೊಂದರೆನ ತೋರಿಸ್ಕೊಳ್ತಿರೋ ಅದು ಅವ್ರಿಗೆ ತುಂಬ ಒಳ್ಳೆಯದು, ಮತ್ತು ಅವರ ಕುಟುಂಬಕ್ಕೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು.
ಈಗ ಸ್ವಯಂ ಸ್ತನ ಪರೀಕ್ಷೆ ಅಂತ ತಾವು ಹೇಳ್ತಾ ಇರ್ತೀರ, ಹೇಗೆ ಅದು ವಿಧಾನ ಅದು
ಹೌದು, ಇದು ಅದು ತುಂಬ ತುಂಬ ಸುಲಭದ್ದು. ನಮ್ಮಲ್ಲಿ ಬೆಳಗ್ಗೆ ಸ್ನಾನ ಮಾಡ್ಕೊಳ್ಳೋ ಅಭ್ಯಾಸ ತುಂಬ ಜನಕ್ಕೆ ನಮ್ಮ ದೇಶದಲ್ಲಿ ತುಂಬ ತುಂಬ ಪುರಾತನ ಕಾಲ ಬಂದಂಥ ಒಂದು ಅಭ್ಯಾಸ.
ಇದೆ? ಪುರಾತನ ಕಾಲದಿಂದಲೂ ಇದೆ.
ಮೈಗೆ ಸೋಪ್ ಹಚ್ಕೊಡ್ತೀವಿ, ಇದು ಮಾಡ್ತೀವಿ.
ಹೌದು,
ಪ್ರತಿ ದಿನ ಒಂದು ಅಂಗೈನಲ್ಲಿ ಒತ್ತಿದಾಗ ಎಲ್ಲಾದರೂ ಒಂದು ವ್ಯತ್ಯಾಸ ಕಾಣ್ತು ಅಂತಂದರೆ ಆಗ ಅದು ಅದ್ರದ್ದು ಬ್ರೆಸ್ಟ್ದು ಪೂರ್ತಿ ಪರೀಕ್ಷೆ ಆದಂಗೆ ಆಗ್ಬಿಡುತ್ತೆ.
ಅಂಗೈಯಲ್ಲಿ. ಅಂದರೆ ಎಡ ಅಂಗೈಯಿಂದ ಬಲಭಾಗದ ಪರೀಕ್ಷೆ,
ಈ ಎಡಗೈನಿಂದ ಬಲಗದ್ ಮಾಡ್ಕೊಳ್ಬೇಕು, ಬಲಗೈದಿಂದ ಎಡಭಾಗದ ಮಾಡ್ಕೊಂಡ್ಬಿಟ್ರೆ ಅಂದರೆ ಆ ಕಡೆ ಈ ಕಡೆ ಕೈ ಉಜ್ಕೊಳ್ತಿರಲ್ಲ, ಕಂಕ್ಳು ಉಜ್ಕೊಳಕ್ಕೆ ಹೋದಾಗ ಆಗ ಮಾಡೋದನ್ನ ಈ ಕೈನ ಈ ಕಡೆ ಮುಂದ್ಗಡೆ ಹೇಳ್ಕೊಂಡ್ರೆ ಆಯ್ತು ಅಷ್ಟೇ.
ಎಡಭಾಗ.
ಸ್ನಾನಕ್ಕೆ ತಿಕ್ಕೊಳಕ್ಕೆ ಹೋಗ್ತಿರಲ್ಲ ಆ ಟೈಮಲ್ಲಿ ಹಿಂಗೆ ಹೇಳ್ಕೊಂಡಾಗ ಏನಾದರೂ ಒಂದು ಸ್ವಲ್ಪ ಗಂಟ್ಕೊಳ್ಕೊಂಡಂಗಂದ್ರೆ ಅದು ತುಂಬ ಬೇಗ ಕಂಡುಹಿಡಿಯುವಂಥದ್ದು. ಆಮೇಲೆ ಕೈ ಎತ್ತರಕ್ಕೆ ಎತ್ತಿದಾಗ, ಈ ಕಡೆ ಈ ಕಡೆ ಎತ್ತಿದಾಗ ಕೆಳಗೆ ನೋಡಿದ್ರೆ ಒಂದು ಮೇಲೆ ಇರೋದು ಒಂದು ಕೆಳಗಡೆ ಬಂದಾಗ ಬಂದಾಗ ನೀವು ಆವಾಗ ನಿಮ್ಮಷ್ಟು ನೀವೇ ಅಂದ್ಕೋಬೇಕಾಗತ್ತೆ.
ಅಸಮತೋಲನ ಅಂದ್ಕೋಬೇಕಾಗತ್ತೆ.
ಮತ್ತು ನೀವು ಇನ್ನೊಂದ್ಸರಿ ಮುಟ್ಟಿ ನೋಡಿಕೊಂಡ್ರೆ ಅದು ನಿಮಗೆ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ
ಇದಕ್ಕೆ ಯಾವ ವೈದ್ಯರು ಮತ್ತು ಇಲ್ಲ ಬೇರೆ ಯಾರೂ ಬೇಕಾಗೋದೇ ಇಲ್ಲ.
ಹಾಂ ಹಾಂ
ಇದರಲ್ಲಿ ಏನಾದರೂ ನಿಮಗೆ ಅನುಮಾನ ಇತ್ತು, ಅನುಮಾನ ಇದ್ದಾಗ ಒಳ್ಳೆ ಫಿಸಿಷಿಯನ್ ಹತ್ರ ಇಲ್ಲ ಸ್ತ್ರೀ ರೋಗ ತಜ್ಞರ ಹತ್ರ ತೋರಿಸ್ಕೊಂಡ್ಬಿಟ್ರೆ ತುಂಬ ಒಳ್ಳೆಯದು.
ತೋರಿಸಿ.
ಮತ್ತು ಈ ಗರ್ಭಕೋಶದ ಕ್ಯಾನ್ಸರ್ ಆಯಿತು ಅಥವಾ ಸ್ತನದ ಕ್ಯಾನ್ಸರ್ ಆಯಿತು, ಮೂಳೆಗಳಿಗೂ ಕೂಡ ಇದು ವ್ಯಾಪಿಸ್ಬೋದೆ?
ಇದು ಬೆಳೀತಾ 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 ಕ್ಯಾನ್ಸರ್ ಸೆಲ್ಸ್ ಇರುತ್ತಲ್ಲ, ಅದು ಒಂದೊಂದು ಮೆಟಾಸ್ಟಾಟಿಕ್ ಕ್ವಾಲಿಟಿ ಡೆವಲಪ್ ಮಾಡುತ್ತೆ. ಅಂದರೆ ಹುಟ್ಟಿದ ಜಾಗದ ಬಿಟ್ಟು ಬೇರೆ ಜಾಗಕ್ಕೆ ಹೋಗಿ ವಲಸೆ ಹೋಗಿ ಬೆಳೆಯುವಂಥ ಪ್ರಕ್ರಿಯೆಗೆ ಬರುತ್ತೆ.
ವಲಸೆ ಹೋಗುತ್ತೆ,
ಆಗ ಮೂಳೆಗೂ ಬರೋ ಚಾನ್ಸಸ್ಸು, ಅಂಟ್ಕೊಳ್ಳೋದು ತೊಂದರೆ ಜಾಸ್ತಿ ಇದೆ.
ತೊಂದರೆ ಬಂದು.
ಇದು ಹೆಚ್ಚಿಗೆ ಸ್ತನದ ಕ್ಯಾನ್ಸರ್ನಲ್ಲಿ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಅದು ಸ್ತ್ರೀಯರಿಗೆ ಮೂಳೆ ನೋವು ಬಂದಿದೆ ಅಂತ ಹೇಳಿದ್ರೆ ಯಾರಿಗೆ ಒಂದು ಸ್ವಲ್ಪ ಗಂಟು ಮತ್ತು ಒಂದು ದ್ರವಸ್ರಾವದ ರೂಪದಲ್ಲಿ ಬರುವಂಥ ನಿಪ್ಪಲ್ ಡಿಸ್ಚಾರ್ಜ್ ಇದ್ದಾಗ ಅಂಥ ಪರಿಸ್ಥಿತಿನಲ್ಲೂ ಇದು ಮೂಳೆಗೆ ಅಂಟ್ಕೊಳ್ಳೋ ಚಾನ್ಸ್ ವಾಪಸ್ಕೋಬೋದು.
ವ್ಯಾಪಿಸಬಹುದು.
ಇದು ಕೊನೆ ಹಂತದಲ್ಲಿ ಬರಬೇಕು ಅಂತ ಏನಿಲ್ಲ, ಪ್ರಾರಂಭದಲ್ಲೇ ಬರ್ಬೋದು.
ಹಾಂ ಹಾಂ ಪ್ರಾರಂಭದಲ್ಲೇ ಆಗ್ಬೋದು. ಹಾಂ ಹಾಂ ಹಾಂ
ಈ ಥರ ಪರ್ಸೆಂಟೇಜು ಇದೆ. ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಈ ಥರ ಇರ್ತದೆ.
ಅಂದರೆ ಈ ಕ್ಯಾನ್ಸರ್ನ ದೃಢಪಡಿಸ್ಕೊಳ್ಳೋದು ಹೇಗೆ ಅಂತಾರೆ?
ಕ್ಯಾನ್ಸರ್ನ ದೃಢಪಡಿಸೋದಕ್ಕೆ ಮೊದಲನೇದಾಗಿ ರಕ್ತ ಪರೀಕ್ಷೆ ಮಾಡಿಸ್ಕೊಂಡು ರಕ್ತಹೀನತೆ ಏನಾದರೂ ಇದ್ದೆ ಇಲ್ಲ ರಕ್ತ ಕಣಕೋಶಗಳು ಏನೋ ಬದಲಾವಣೆ ಇದ್ದು, ಆಮೇಲೆ ಲಿವರ್ ಮತ್ತು ಕಿಡ್ನಿ ಫಂಕ್ಷನ್ಗಳಲ್ಲಿ ಏನಾದ್ರು ವ್ಯತ್ಯಾಸ, ಅದನ್ನು ಒಂದನ್ನು ಪರಿಗಣನೆಗೆ ತಗೊಂಡ್ಬಿಟ್ಟು ನೆಕ್ಸ್ಟ್ ಯಾವುದು ಆ ಭಾಗದಲ್ಲಿ ನಿಮಗೆ ಏನು ತೊಂದರೆ ಕಾಣಿಸುತ್ತೆ ಅದನ್ನು ತಜ್ಞ ವೈದ್ಯರಿಂದ ಪರೀಕ್ಷೆ ಮಾಡಿಸ್ಕೊಳ್ಬೇಕು.
ರಕ್ತ ಪರೀಕ್ಷೆಯಿಂದ ಮಾಡಿಸ್ಬೋದೇ? ತೊಂದರೆ ಇದ್ದರೆ.
ಪರೀಕ್ಷೆ ಮಾಡಿ ಅವ್ರಿಗೇನಾದರೂ ಅನುಮಾನ ಇದ್ದಲ್ಲಿ ಅಲ್ಲಿಂದ ಕೆಲವು ಸ್ಪೆಸಿಫಿಕ್ ಆಗಿ ಅಂದರೆ ಹೇಳಬೇಕು ಅಂತಂದರೆ ನಿರ್ದಿಷ್ಟವಾಗಿ ಅದೇ ಜಾಗದಿಂದ ಆ ಭಾಗದ ಟಿಶ್ಯೂ ಅಂತ ಹೇಳ್ತೀವಿ, ಅಂದರೆ ಅಂಗಾಂಶವನ್ನು ತೆಗೆದುಬಿಟ್ಟು ಪೆಥಾಲಜಿನಲ್ಲಿ ಪರೀಕ್ಷೆ ಮಾಡಿಸೋ ರೋಗಶಾಸ್ತ್ರ ತಜ್ಞರಿಂದ ಪರೀಕ್ಷಿಸಿಕೊಳ್ಬೇಕು.
ಹೌದು, ರೋಗಶಾಸ್ತ್ರ ವಿಭಾಗದಲ್ಲಿ. ಹಾಂ ಹಾಂ
ಇದು ಕಾಯಿಲೆ ಇದೆ ಅಂತ ದೃಢಪಡಿಸುವ ಒಂದು ವಿಧಾನ.
ದೃಢಪಡಿಸ್ಕೊ ವಿಧಾನ.
ಆದರೆ ನಾನು ಮುಟ್ಟಿ ನೋಡಿದ್ದೀನಿ, ಒಂದು ಎಕ್ಸ್ರೇ ಮಾಡಿದ್ದೀನಿ, ಇದರಲ್ಲಿ ನಿಮಗೆ ಕಾಯಿಲೆ ಇಲ್ಲ ಅಂತ ಹೇಳೋದು ತುಂಬ ತುಂಬ ತಪ್ಪು.
ಏನಾದ್ರು ನಮ್ಮ
ಯಾವುದಾದ್ರೂ ಒಂದು ಅನುಮಾನಾಸ್ಪದವಾಗಿರುವಂಥ ಜಾಗದಲ್ಲಿ ಗಂಟುಗಳು ಯಾವ್ದಾದ್ರು ತೊಂದರೆಗಳಿದ್ದರೆ ಆ ಜಾಗನ ವೈದ್ಯರಿಂದ ಪರೀಕ್ಷೆ ಮಾಡಿಸಿ, ಅಲ್ಲಿಂದ ಅಂಗಾಂಗ ತೆಗೆಸಿ ಪರೀಕ್ಷೆ ಮಾಡಿಸಿ ಪೆಥಾಲಜಿ ರೋಗ ತಜ್ಞರಿಂದ ಕನ್ಫರ್ಮೇಷನ್ ಬರಪಡೋವರೆಗೂ ಇಲ್ಲ ಅಂತಲೂ ಹೇಳಕ್ಕೆ ಬರಲ್ಲ, ಇದೆ ಅಂತಲೂ ಹೇಳಕ್ಕೆ ಬರಲ್ಲ.
ದೃಢಪಡಿಸ್ಕೊಳ್ಳಿ ಇದೆ ಅಂತ
ಅದೇ ತುಂಬ ಮುಖ್ಯವಾದ ಹಂತ.
ಮುಖ್ಯವಾದ. ಇನ್ನು ಒಂದ್ಸರಿ ದೃಢಪಟ್ಟ ಮೇಲೆ ಏನೇನು ಚಿಕಿತ್ಸಾ ವಿಧಾನಗಳನ್ನು ತಾವು ಅನುಸರಿಸ್ತೀರ?
ಕ್ಯಾನ್ಸರ್ ಕಾಯಿಲೆ ಮೊದಲನೇದಾಗಿ ನಾನು ಬ್ರೆಸ್ಟ್ ಕ್ಯಾನ್ಸರ್ಗೆ ಬರ್ತೀನಿ, ಅಂದರೆ ಸ್ತನದ ಕ್ಯಾನ್ಸರ್ಗೆ ಬರ್ತೇನೆ.
ಕ್ಯಾನ್ಸರ್
ಸ್ತನದ ಕ್ಯಾನ್ಸರು ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತದಲ್ಲಿ ಕಂಡುಹಿಡಿದ್ರೆ ಇದು ವಾಸಿ ಮಾಡುವಂಥ ಕಾಯಿಲೆ. ಇದು ಬಂತು ಅಂತ ಹೇಳಿಬಿಟ್ಟು ಯಾರೂ ಡಿಪ್ರೆಷನ್ ಆಗೋ ಅವಶ್ಯಕತೆ ಇಲ್ಲ.
ಇಲ್ಲ, ಹಾಂ
ನೂರಕ್ಕೆ ನೂರು ಭಾಗ ವಾಸಿಯಾಗೋಂಥ ಕಾಯಿಲೆ.
ಕಾಯಿಲೆ, ಹಾಂ
ಇದರಲ್ಲಿ ಮೊದಲನೇದಾಗಿ ಸರ್ಜರಿ ಅಂತ ಹೇಳ್ತೀವಿ, ಅಂದರೆ ಶಸ್ತ್ರಚಿಕಿತ್ಸೆ.
ಶಸ್ತ್ರಚಿಕಿತ್ಸೆ
ಅಂದರೆ ಕಾಯಿಲೆ ಎಲ್ಲಿ ಯಾವ ಭಾಗಕ್ಕೆ ಬಂದಿದೆ ಅದನ್ನು ಪೂರ್ತಿ ತೆಗೆದು ಬಿಡಬೇಕು.
ತೆಗೆದು ಬಿಡೋದು,
ಮೊದಲನೇ ಹಂತದಲ್ಲಿದ್ದಂದರೆ ಬರೀ ಗಂಟು ತೆಗೆದುಬಿಟ್ಟು ಆ ಜಾಗಕ್ಕೆ ರೇಡಿಯೋಥೆರಪಿ ಅಂತ ಹೇಳ್ತೀವಿ, ಅಂದರೆ ವಿಕಿರಣ ಚಿಕಿತ್ಸೆ ಕೊಡಬೇಕು. ಅದು ಆದಮೇಲೆ ಕೀಮೊಥೆರಪಿನೂ ಮಾಡಿಸ್ಬೇಕಾಗತ್ತೆ, ಔಷಧಿ ಚಿಕಿತ್ಸೆಗಳು ಮಾಡಿಸ್ಬೇಕಾಗತ್ತೆ.
ಅಂದರೆ ಔಷಧಿ ಚಿಕಿತ್ಸೆ,
ನಾನು ಹೇಳಿದೆ, ಈ ಸ್ತನದ ಕ್ಯಾನ್ಸರು ಹಾರ್ಮೋನ್ ಉತ್ಪತ್ತಿಯಿಂದ ಬರುವಂಥದ್ದು. ಅದಕ್ಕೆ hormone E R P R ಅಂತ ಒಂದು ಪರೀಕ್ಷೆ ಮಾಡಿಸಿ ಅದರದ್ದು ಏನಾದರೂ ಇತ್ತು ಅಂತ ಹೇಳಿದ್ರೆ ಒಂದು ಹಾರ್ಮೋನ್ ಟ್ಯಾಬ್ಲೆಟು ಜೀವನ ಪರ್ಯಂತ ಅಂದರೆ ಮೇ ಐದು ವರ್ಷದವರೆಗೂ ತಗೊಳ್ಬೇಕಾಗತ್ತೆ.
ಅವ್ರು ತಗೋಬೇಕು,
ಆಗ ಈ ಕ್ಯಾನ್ಸರ್ ಕಾಯಿಲೆಗೆ ಒಂದು ತಡೆ ಬೀಳುತ್ತೆ ಮತ್ತು ಕ್ಯೂರ್ ಅಂತ ಹೇಳ್ಬೋದು.
ಒಂದು ತಡೆ ಬೀಳುತ್ತೆ,
ಈಗ ಹದಿನೈದರಿಂದ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದವರೆಗೂ ಸ್ತನದ ಕ್ಯಾನ್ಸರ್ ಬಂದಿರುವಂಥ ವ್ಯಕ್ತಿಗಳು ಬದುಕಿದ್ದಾರೆ, ಬದುಕ್ತಾರೆ, ಮುಂದೆಗೂ ಬದುಕಿರೋದು.
ಚೆನ್ನಾಗಿದ್ದಾರೆ,
ಈ ಹೊಸ ಹೊಸ ಔಷಧಿಗಳು ಬಂದು ಇವ್ರಿಗೆ ಕ್ಯೂರ್ ಅನ್ನೋದು ಸಾಧ್ಯತೆ ಇದೆ. ಇನ್ನೂ ಒಂದು ಹೊಸ ಔಷಧಿ ಬಂದಿದೆ, ಹರ್ ಟು ಎಕ್ಸ್ಪ್ರೆಷನ್ ಅಂತ. ಅಂದರೆ ಇದು ಬ್ರೆಸ್ಟ್ ಕ್ಯಾನ್ಸರ್ನಲ್ಲಿ ಇರ್ತದೆ. ಅಂದರೆ ಈ ಸ್ತನದ ಕ್ಯಾನ್ಸರ್ನಲ್ಲಿ ಹರ್ ಟು ಒಂದು ಒಂದು ಪ್ರೋಟೋ ಆಂಕೋಜಿನ್ ಅಥವಾ ಒಂದು ಜೀನ್, ಇದು ವಂಶಾವಳಿಗೆ ಕ್ಯಾನ್ಸರ್ ಉತ್ಪತ್ತಿಗೆ ಬೇಕಾದಂಥ ಒಂದು ಇದು ಇದು ಬಂದಿದ್ದ ವ್ಯಕ್ತಿಗಳಿಗೆ ಒಂದು monoclonal antibody, H E R two monoclonal antibody ಅಂತ ಬಂದಿದೆ.
ಹಾಂ ಹಾಂ, ವಂಶವಾಹಿನಿ,
ಇವೆಲ್ಲ ಕೀಮೋಥೆರಪಿ ಜೊತೆಗೆ ಇದನ್ನೆಲ್ಲ ಕೊಟ್ಟಾಗ ಈ ಕಾಯಿಲೆನ ಗುಣಪಡಿಸ್ಬೋದು, ಕ್ಯೂರ್ ಮಾಡಬಹುದು. ಅಂದರೆ ಮೊದಲನೇದಾಗಿ ಸರ್ಜರಿ, ಎರಡನೇದಾಗಿ ವಿಕಿರಣ ಚಿಕಿತ್ಸೆ, ಮೂರನೇದಾಗಿ ಔಷಧಿ ಚಿಕಿತ್ಸೆ, ಅದಾದಮೇಲೆ ಹಾರ್ಮೋನ್ ಥೆರಪಿ, ಹಾರ್ಮೋನ್ ಚಿಕಿತ್ಸೆ.
ವಿಕಿರಣ ಚಿಕಿತ್ಸೆ, ಔಷಧ ಚಿಕಿತ್ಸೆ
ಇಷ್ಟು ಕೊಟ್ಟರೆ ಬ್ರೆಸ್ಟ್ ಕ್ಯಾನ್ಸರು ಅಂದರೆ ಸ್ತನದ ಕ್ಯಾನ್ಸರ್ಗೆ ಪೂರ್ಣವಾಗಿ ಗುಣಪಡಿಸಬಹುದು.
ಪೂರ್ಣವಾಗಿ ಗುಣಪಡ ಗುಣಪಡ. ಇನ್ನು ಗರ್ಭಕೋಶದ ಕ್ಯಾನ್ಸರ್,
ಆಮೇಲೆ ಗರ್ಭಕೋಶದ ತುದಿಗೆ ಬರುವಂಥ ಕ್ಯಾನ್ಸರ್ ಇದೆಯಲ್ಲ, ಮೊದಲನೇ ಹಂತದಲ್ಲಿದ್ದಂತಲ್ಲಿ ಗರ್ಭಚೀಲದ ಜೊತೆ ಗರ್ಭದ ತುದಿಯನ್ನು ತೆಗೆಸ್ಬಿಡ್ಬೇಕು, ಅಂದರೆ ಸರ್ಜರಿ.
ಹಾಂ
ಅದು ತೆಗೆದಾದಮೇಲೆ ಅಲ್ಲಿಗೆ ವಿಕಿರಣ ಥೆರಪಿ ಜೊತೆಗೆ ಔಷಧಿ ಕೊಡ್ತೀವಿ, ಅಂದರೆ ಕನ್ಕರೆಂಟ್ ಕೀಮೋಥೆರಪಿ ಆ್ಯಂಡ್ ರೇಡಿಯೋಥೆರಪಿ ಅಂತ ಹೇಳ್ತೀವಿ. ಇದೆರಡೂ ಮಾಡಿದಾಗ ಅದು ಒಂದನೇ ಹಂತದಲ್ಲಿ ತೊಂಬತ್ತೈದು ಭಾಗ ಗುಣ ಕ್ಯೂರ್ ಆಗ್ತದೆ.
ಗುಣವಾಗುತ್ತೆ, ಹಾಂ ಹಾಂ,
ಅವ್ರಿಗೆ ತಿರುಗಿ ಮತ್ತೆ ಜೀವನದಲ್ಲಿ ಯಾವುದೇ ಏನು ತೊಂದರೆ ಆಗ ಸಮಸ್ಯೆ ಬರೋದಿಲ್ಲ.
ಸಮಸ್ಯೆ ಬರೋದಿಲ್ಲ. ಹಾಂ ಹಾಂ,
ಎರಡನೇ ಹಂತದಲ್ಲೂ ರೇಡಿಯೋಥೆರಪಿ ಮತ್ತು ಔಷಧಿ ಚಿಕಿತ್ಸೆ ಎರಡು, ವಿಕಿರಣ ಮತ್ತು ಕೀಮೋಥೆರಪಿ ಔಷಧಿ ಚಿಕಿತ್ಸೆ ಎರಡು ಕೊಟ್ಟಾಗ ಅದು ಎಪ್ಪತ್ತರಿಂದ ಎಂಬತ್ತೈದು ಭಾಗ ಗುಣ ಆಗ್ತದೆ.
ಔಷಧ ಚಿಕಿತ್ಸೆ, ಔಷಧ
ಮೂರನೇ ಹಂತದಲ್ಲಿ ವಿಕಿರಣ ಥೆರಪಿ ಮುಂಚೆಗೆ ಔಷಧಿ ಕೊಟ್ಟು ಅದರ ಜೊತೆಗೆ ವಿಕಿರಣವನ್ನು ಕೊಟ್ಟರೆ ಅರವತ್ತು ಭಾಗದಷ್ಟು ಗುಣ ಆಗುತ್ತೆ.
ಗುಣವಾಗುತ್ತೆ. ಹಾಂ ಹಾಂ,
ನಾಲ್ಕನೇ ಹಂತದಲ್ಲಿ, ತುಂಬ ಕೊನೆಯ ಹಂತದಲ್ಲಿ ಎಷ್ಟೇ ಏನೇ ಮಾಡಿದ್ರು ಯಾವುದೇ ಪದ್ಧತಿ ಅನುಸರಿಸಿದ್ರು ವಾಸಿ ಆಗೋ ಚಾನ್ಸಸ್ಸು ತುಂಬ ತುಂಬ ಕಡಿಮೆ.
ಕಷ್ಟ.
ಆ ಅಂಥ ಪರಿಸ್ಥಿತಿಗೆ ಹೋಗದಂಗೆ ನೋಡ್ಕೊಳ್ಬೇಕು, ಅದು ತುಂಬ ಮುಖ್ಯ.
ಹಾಂ ಹಾಂ, ಅಂದರೆ ಕ್ಯಾನ್ಸರ್ ಬರದಂತೆ ತಡಿಬೇಕಾದ್ರೆ ಏನೇನು ಮಾಡಬಹುದು ಅಂತೀರ?
ಸ್ತನದ ಕ್ಯಾನ್ಸರ್ಗೆ ಅದು ಬರದೇ ತಡೆಯೋದಕ್ಕೆ ತುಂಬ ಕಷ್ಟ ಇದೆ. ಹೇಳ್ತಾರೆ ಅಷ್ಟೇ, ಕಂಡುಹಿಡಿಬೋದು, ಬೇಗ ಕಂಡುಹಿಡಿಬೋದು, ಸ್ಕ್ರೀನಿಂಗ್ ಮಾಡ್ಬೋದು, ಆದರೆ ಅದನ್ನು ತಡೆಯೋದಕ್ಕೆ ಅಂತ ಯಾವುದೇ ಒಂದು ಇದುವರೆಗೂ ಔಷಧಿ ಬಂದಿಲ್ಲ.
ಅಂದರೆ ಮೊದಲೇ ಪತ್ತೆ ಹಚ್ಕೋಬಹುದು.
ಜೀವನ ಪತ್ತೆ ಹಚ್ಕೋ ಜೀವನ ಶೈಲಿ ಬದಲಾವಣೆ ಮಾಡಿಕೊಂಡ್ರೆ ಇದು ಒಂದು ಸ್ವಲ್ಪ ಬರೋದನ್ನು ನಿಧಾನಗೊಳಿಸ್ಕೋಬೋದು, ಇಲ್ಲ ಕಡಿಮೆ ಮಾಡ್ಕೊಳ್ಬೋದು. ಅಂದರೆ ಹತ್ತು ಜನಕ್ಕೆ ಬರೋದನ್ನ ಒಂದು ಆರು ಜನ ಐದು ಜನಕ್ಕೆ ಬರೋಂಗೆ ನೋಡ್ಕೊಳ್ಬೋದು. ಅದು ಪರ್ಮನೆಂಟಾಗಿ ಬರ್ದಂಗೆ ನಿಲ್ಸೋಕ್ಕಾಗೋದಿಲ್ಲ. ಆದರೆ ಗರ್ಭ ಚಿಕಿತ್ಸೆಗೆ ತುದಿಗೆ ಬರುವಂಥ ಕಾಯಿಲೆನ ಅದನ್ನು ಬರ್ದಂಗೆ ನಾವು ತಡೆಗಟ್ಕೋಬೋದು. ನಮ್ಮದು ಒಂದು ಹೇಳಿದ್ನಲ್ಲ, ಜೀವನ ಶೈಲಿ ಅಂದರೆ ಒಬ್ಬ ವ್ಯಕ್ತಿಗಿಂತ ಮೂರು ಸಂಭೋಗ ಇಟ್ಕೊಳ್ಳೋದು, ಇಲ್ಲ ಪಾರ್ಟ್ನರ್ಸ್ ಬದಲಾವಣೆಗಳು, ಸಂಗಾತಿಗಳ ಬದಲಾವಣೆಗಳನ್ನ ಅದನ್ನು ತಪ್ಪಿಸ್ಬಿಡ್ಬೇಕು.
ಹೌದು ಹೌದು, ಸಂಗಾತಿಗಳ ಬದಲಾವಣೆ.
ಅದು ಅದರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಬೇರೆ ಕಾಯಿಲೆಗಳು ಬರುತ್ತಲ್ಲ ಏಡ್ಸ್ ಅಂತ, ಅದನ್ನು ತಡೆಗಟ್ಟುವಂಥ ತಡೆಗಟ್ಬೋದು.
ಹೌದೌದು, ಅದು ತಡೆಗಟ್ಟಬಹುದು.
ಎರಡನೇದಾಗಿ ಈ ಹಳ್ಳಿನಲ್ಲಿ ಬೇಗ ಮದುವೆ ಮಾಡುತ್ತಾರಲ್ಲ ಮಕ್ಕಳು, ಹೆಣ್ಮಕ್ಳಿಗೆ, ಅದನ್ನು ಒಂದು ಸ್ವಲ್ಪ ಅವರಿಗೆ ವಯಸ್ಕರ ಆದಮೇಲೆ ಮಾಡೋದು ಒಳ್ಳೆಯದು.
ಹ್ಞೂ ಹಾಂ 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 ಪ್ರೌಢ ವಯಸ್ಕರಾಗೋವರೆಗೂ ಒಳ್ಳೆಯದು ಅಂತ.
ಮೂರನೇದಾಗಿ ಎಚ್ ಪಿ ವಿ ಇನ್ಫೆಕ್ಷನ್ಗೆ ವ್ಯಾಕ್ಸಿನ್ ಬಂದಿದೆ, ವೈರಲ್ಗೆ ಅದಕ್ಕೆ ವ್ಯಾಕ್ಸಿನ್, ಇವಾಗ ಪೋಲಿಯೋ ವೈರಸ್ ವ್ಯಾಕ್ಸಿನೇಷನ್ ಅಂತ ಅದೇ ಥರ ಇವಾಗ ಈ ಗರ್ಭಕೋಶದ ತುದಿಗೆ ಬರುವಂಥ ಕ್ಯಾನ್ಸರ್ನ ತಡೆಗಟ್ಟೋದಕ್ಕೆ ವ್ಯಾಕ್ಸಿನ್ ಬಂದಿದೆ.
ಈ ವೈರಸ್ ವ್ಯಾಕ್ಸಿನ್ ಇದ್ದಾಗೆ ಅದನ್ನು ತಗೋಬೋದು.
ಅದನ್ನು ಹಾಕ್ಕೊಂಡ್ರೆ ಅದು ಯಾವಾಗ ಹಾಕ್ಕೋಬೇಕು ಅಂತಂದರೆ ಈ ವೈ ಲೈಂಗಿಕ ಸಂಪರ್ಕ ಬರೋದಕ್ಕಿಂತ ಮುಂಚಿತವಾಗಿ ಅದೊಂದು ಹಾಕಿಸ್ಕೊಂಡ್ಬಿಡ್ಬೇಕು.
ಲೈಂಗಿಕ ಸಂಪರ್ಕ ಹಾಕ್ಸ್ಕೊಂಡ್ರು ಅಂದರೆ ಎಷ್ಟು ವರ್ಷಕ್ಕೊಂದ್ಸರಿ ಹಾಕ್ಸ್ಕೋಬೇಕಾಗತ್ತೆ?
ಅದು ಒಂದು ಸಾರಿ ಹಾಕಿದರೆ ಐದು ವರ್ಷದವರೆಗೂ ಅದು ಕೆಲಸ ಮಾಡುತ್ತೆ.
ಹಾಂ ಹಾಂ
ಐದು ವರ್ಷ ಆದಮೇಲೆ ಇನ್ನೊಂದು ಬೂಸ್ಟ್ ಡೋಸ್, ಒಂದು ಬೂಸ್ಟ್ ಡೋಸ್, ಇವಾಗ ಪೋಲಿಯೋಗೆ ಮಕ್ಕಳಿಗೆ ಬೂಸ್ಟ್ ಡೋಸ್ ಕೊಡ್ತೀವಲ್ಲ ಅದೇ ಥರ ಇಲ್ಲೂ ಬೂಸ್ಟ್ ಕೊಟ್ಕೊಂಡ್ಬಿಟ್ರೆ ಅದು ಕ್ಯಾನ್ಸರ್ ಬರೋದು ತಪ್ಪುತ್ತೆ. ಮೂರನೇದು ಈ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್, ಅಂದರೆ ಪತ್ತೆ ಹಚ್ಚೋ ಇದಕ್ಕೆ ಒಂದು ಸಾರಿ ಒಂದು ಗೈನಕಾಲಜಿಸ್ಟ್ ಹತ್ರ ಒಂದು ಪ್ಯಾಪ್ಸ್ಪೇರ್ ಮಾಡಿಸ್ಕೊಂಡ್ರೆ ಅದೇನಾದರೂ ಏನು ಕ್ಯಾನ್ಸರ್ ಇಲ್ಲ ಅಂತ ಹೇಳಿದ್ರೆ ಅದನ್ನ ಹದಿನೈದು ವರ್ಷದವರೆಗೂ ಅದು ಬರ್ದಲೇ ಇರ್ಬೋದು.
ಹಾಂ ಪತ್ತೆ ಹಚ್ಚೋದು. ಹಾಂ ಹಾಂ ಹಾಂ
ಯಾಕೆಂದರೆ ಒಂದು ಸಾರಿ ಅದು ಕ್ಯಾನ್ಸರ್ದ ಕಣ ಅದೇನು ಬದಲಾವಣೆ ಬರುತ್ತೆ, ಇವತ್ತಿಂದ ಶುರುವಾಗಿದ್ದರೆ ಅದು ಒಂದು ಕ್ಯಾನ್ಸರ್ ಗೆಡ್ಡೆಯಾಗಿ ಬೆಳಿಬೇಕಾದ್ರೆ ಹದಿನೈದು ವರ್ಷ ತಗೊಳುತ್ತೆ ಗರ್ಭಚೀಲದ ತುದಿಯಲ್ಲಿ ಬರುವಂಥ ಕ್ಯಾನ್ಸರ್ಗೆ ಅಷ್ಟೊಂದು ವರ್ಷಕ್ಕೂ ಇದಾಗುತ್ತೆ.
ಹಾಂ ಹಾಂ
ಅಂದರೆ ಜೀವನದಲ್ಲಿ ಯಾವಾಗಾದರೂ ಒಂದು ಸಾರಿ ಮದುವೆ ಆಗಿ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆದಮೇಲೆ ಒಂದು ಪ್ಯಾಪ್ಸ್ಪಿಯರ್ ಮಾಡಿಸ್ಕೊಂಡ್ಬಿಟ್ರೆ ಭಾಳ ಭಾಳ ಸೂಕ್ತ.
ಭಾಳ.
ಇದರಿಂದ ಕ್ಯಾನ್ಸರ್ ಗರ್ಭ ತುದಿಗೆ ಬರುವಂಥದ್ದನ್ನು ಬೇಗ ಪತ್ತೆ ಹಚ್ಕೊಳ್ಬೋದು ಮತ್ತು ಪ್ರಿವೆಂಟು ಮಾಡ್ಕೊಳ್ಬೋದು.
ಈಗ ಒಂದ್ಸರಿ ಚಿಕಿತ್ಸೆ ತೆಗೆದುಕೊಂಡಂಥ ಮಹಿಳೆಯರು ಆಮೇಲೆ ಅವರು ಯಾವ ರೀತಿ ಪರೀಕ್ಷೆಗಳು ಏನಾದರೂ ಮಾಡಿಸ್ಕೋಬೇಕಾಗ್ತಾ ಇರುತ್ತೆ ಆಗಿದ್ದಾಗೆ?
ಆಗಿಂದಾಗೆ ಗರ್ಭಚೀಲ ತುದಿಗೆ ಬರುವಂಥ ಕ್ಯಾನ್ಸರ್ ವ್ಯಕ್ತಿಗಳು ಡಾಕ್ಟರ್ ಹತ್ರ ಸಂಪರ್ಕ ಇಟ್ಕೊಂಡು ಒಂದು ಮೂರು ತಿಂಗಳು ವರ್ಷಕ್ಕೊಂದ್ಸರಿ ಪರೀಕ್ಷೆ ಮಾಡಿಸ್ಕೊಳ್ಳೇಬೇಕು. ಸ್ತನದ ಕ್ಯಾನ್ಸರ್ ವ್ಯಕ್ತಿಗಳು ಮೊದಲು ಐದು ವರ್ಷದವರೆಗೆ ಮೂರರಿಂದ ಆರು ತಿಂಗಳವರೆಗೆ ವೈದ್ಯರ ಹತ್ರ ಹೋಗಿ ಚಿಕಿತ್ಸೆ ಮಾಡಿಸ್ಕೋಬೇಕು.
ಹಾಂ ಅಂದರೆ ಈಗ ಒಂದು ಸ್ಥಾನಕ್ಕೆ ಬಂದಿರುವಾಗ ಇನ್ನೊಂದು ಸ್ಥಾನಕ್ಕೆ ಬರ್ಬೋದೇ ಅದು?
ಅದು ಎರಡು ವರ್ಷದವರೆಗೂ ಅದು ತುಂಬ ಕಾಮನ್. ಎರಡು ವರ್ಷ ಆದಮೇಲೆ ಮತ್ತು ಎರಡು ವರ್ಷದಿಂದ ಐದು ವರ್ಷ ಆದಮೇಲೆ ಅದು ಬರೋ ಪರ್ಸೆಂಟೇಜ್ ಅಂತ ಹೇಳಿದ್ರೆ ಅಂದರೆ ಶೇಕಡಾವಾರು ಪ್ರಮಾಣ ತುಂಬ ತುಂಬ ಕಡಿಮೆ ಆಗುತ್ತೆ.
ಶೇಕಡಾವಾರು ಪ್ರಮಾಣ.
ಬಂದರೆ ಮೊದಲು ಎರಡರಿಂದ ಐದು ವರ್ಷದವರೆಗೆ ಬರುತ್ತೆ ಹೊರತು ಅದ್ರ ಮೇಲೆ ಬರೋದು ತುಂಬ ಕಡಿಮೆ.
ಈ ಸಂದರ್ಭದಲ್ಲಿ ನಮ್ಮ ಮಹಿಳೆಯರಿಗೆ ಏನು ಹೇಳೋದಕ್ಕೆ ಬಯಸ್ತೀರ ತಾವು?
ನಮ್ಮ ಮಹಿಳೆಯರು ಅವರ ಆರೋಗ್ಯವನ್ನು ತುಂಬ ತುಂಬ ಕಾಳಜಿಯಿಂದ ನೋಡ್ಕೊಳ್ಬೇಕಾಗತ್ತೆ. ಈಗ ವೈದ್ಯ ಪದ್ಧತಿಗಳು ತುಂಬ ಹೆಚ್ಚಿಗೆ ಎಲ್ಲ ಕಡೆ ಫೆಸಿಲಿಟೀಸ್ ಇರೋದ್ರಿಂದ ಗೈನಕಾಲಜಿಸ್ಟ್ ಇರ್ತಾರೆ ಪ್ರೈಮರಿ ಹೆಲ್ತ್ ಸೆಂಟರ್ನಲ್ಲಿ, ಆಮೇಲೆ ನುರಿತ ತಜ್ಞರು ಇರ್ತಾರೆ.
ಹೌದೌದು,
ಯಾವುದೇ ಒಂದು ಸಣ್ಣ ಪುಟ್ಟ ತೊಂದರೆ ಇದ್ರೂ ಅವರು ಪತ್ತೆ ಹಚ್ಚಿ ಸೂಕ್ತವಾದ ಚಿಕಿತ್ಸೆ ನೀಡೋದಕ್ಕೆ ಸಹಾಯ ಮಾಡ್ತಾರೆ.
ಅವ್ರು ಪತ್ತೆ ಹಚ್ತಾರೆ.
ಅವರು ಆದಷ್ಟು ಬೇಗ ಒಂದು ಸಣ್ಣ ತೊಂದರೆ ಇದ್ರೂ ವೈದ್ಯರ ಸಲಹೆ ಪಡೆಯೋದು ಬಹಳ ಬಹಳ ಮುಖ್ಯ. ಯಾಕೆಂದರೆ ಇವತ್ತಿದೆ ಬಿಡು, ಇನ್ನು ನಾಳೆಗೆ ಹೋಗೋಣ, ಅದನ್ನು ಮಾಡೋದು ಬೇಡ, ಮುಂದಕ್ಕೆ ಹಾಕೋದು ಬೇಡ.
ಮುಂದಕ್ಕೆ ಹಾಕಬಾರ್ದು,
ಏನು ಒಂದು ದಿವಸದ ತೊಂದರೆಗೆ ವರ್ಷ ಎಲ್ಲ ತೊಂದರೆ ಬೇಕಾಗುತ್ತೆ.
ತೊಂದರೆ ಅನುಭವಿಸ್ಬೇಕಾಗತ್ತೆ.
ಒಂದು ದಿವಸ ಪರೀಕ್ಷೆ ಮಾಡಿಸ್ಕೊಂಡ್ಬಿಟ್ಟು ಬೇಗ ಚಿಕಿತ್ಸೆ ತಗೊಂಡ್ರೆ ಈ ಕಾಯಿಲೆಗಳೆಲ್ಲ ಗುಣ ಆಗುತ್ತೆ. ಇದು ನನ್ನ ಅನಿಸಿಕೆ.
ಅನಿಸಿಕೆ,
ಮತ್ತು ಅವರು ಆದಷ್ಟು ಅವರ ಆರೋಗ್ಯದ ಬಗ್ಗೆ ಅವರೇ ಕಾಳಜಿ ವಹಿಸ್ಕೋಬೇಕು.
ಕಾಳಜಿ ವಹಿಸ್
ಎರಡನೇದಾಗಿ, ಈ ಕಾಯಿಲೆ ಬಂದರೆ ದೇವರು ಮಂತ್ರ ಮಾಟ ಅಂತ ಇದನ್ನೆಲ್ಲ ಮಾಡೋಕ್ಕೆ ಹೋಗಬಾರ್ದು.
ಮಾಡಕ್ಕೆ ಹೋಗ್ಬಾರ್ದು.
ಯಾವುದೂ ಶಾಪ ಅಲ್ಲ, ಅದು ಮನುಷ್ಯ ಬರುವಂಥ ಕಾಯಿಲೆ ಇದು.
ಎಲ್ಲ ಮನುಷ್ಯರಿಗೂ ಬಂದೇ ಬರುತ್ತೆ,
ಈ ಮೂಢನಂಬಿಕೆಗಳನ್ನ ಬಿಡಬೇಕು ಅಂತ ಹೇಳ್ತೀನಿ.
ಬಿಡಬೇಕು.
ಯಾಕೆಂದರೆ ಈ ನಾಟಿ ವೈದ್ಯರ ಹತ್ರ ಹೋಗ್ತಾರೆ, ಬಣ್ಣ ಹಚ್ಚಿಸ್ಕೊಳ್ತಾರೆ, ಔಷಧಿ ಸುಡಿಸ್ಕೊಳ್ತಾರೆ.
ಹೌದು, ಔಷಧಿ ತಗೊಳ್ತಾರೆ.
ಇದೆಲ್ಲ ಮಾಡ್ಕೊಳ್ಳೋದು ಬೇಡ ಅಂತ ಇಷ್ಟಂತ ನಾನು ಹೇಳ್ತೀನಿ.
ಒಳ್ಳೆಯದು ಡಾಕ್ಟರ್ ಲಕ್ಷ್ಮಯ್ಯ ಅವರೇ, ಇದುವರೆಗೂ ನಮ್ಮ ಮಹಿಳೆಯರಿಗೆ ಈ ಗರ್ಭಕೋಶದ ಕ್ಯಾನ್ಸರು ಮತ್ತು ಸ್ತನದ ಕ್ಯಾನ್ಸರ್ ಇವುಗಳ ಚಿಕಿತ್ಸೆ ಬಗ್ಗೆ ಸಾಕಷ್ಟು ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಮಹಿಳೆಯರಲ್ಲಿ ಕಂಡುಬರುವ ಸ್ತನ ಮತ್ತು ಗರ್ಭಕೋಶದ ಕ್ಯಾನ್ಸರ್ ಕುರಿತು ಕ್ಯಾನ್ಸರ್ ತಜ್ಞರಾದ ಡಾಕ್ಟರ್ ಕೆಸಿ ಲಕ್ಷ್ಮಯ್ಯ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು P M Jagadish. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.